ನಾನು ಬೆಂಗಳೂರು ಮತ್ತು ಬೆಂಗಳೂರು ಗ್ರಾಮಾಂತರ ಕುಡಿಯೋ ನೀರಿನ ಬಗ್ಗೆ BWSSB, DC ಅವರು, ZP, BDA, BBMP, ground water ಅವರು,
Transport
transport commissioner, BESCOM ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಮತ್ತು ನಮ್ಮ ಜಾಯಿಂಟ್ ಕಮಿಷನರ್ಸು, ಝೋನ್ ಕಮಿಷನರ್ಸು, ಪೊಲೀಸ್ ಅಧಿಕಾರಿಗಳು ಎಲ್ಲ ಸೇರಿ ಒಂದು ಸಭೆಯನ್ನ ಕರೆದಿದ್ದೇನೆ.
BESCOM.
ಈ ವರ್ಷ ರಾಜ್ಯದಲ್ಲಿ ಅತಿ ಹೆಚ್ಚು ತಾಲೂಕುಗಳು ಬರಗಾಲ ಅಂತ ಘೋಷಣೆ ಆಗಿದೆ. ನೀರಿನ ಸಮಸ್ಯೆ ನೆಕ್ಸ್ಟ್ 2 ತಿಂಗಳಲ್ಲಿ ಏನೆಲ್ಲ ಆಗ್ಬೋದು, ಈಗೇನು ಸಮಸ್ಯೆ ಆಗಿದೆ ಅಂತೇಳಿ ನಾನು ಎಲ್ಲರ ಹತ್ರ ಕೂಡ ಚರ್ಚೆ ಮಾಡಿದ್ದೇನೆ. ಒಂದು 15,000 ಬೋರ್ವೆಲ್ ಇದೆ, 14,781 ಅಫಿಷಿಯಲ್ಗೆ ನಮ್ಮ ಹತ್ರ ದಾಖಲೆ ಇರುತ್ತೆ ಪ್ರಕಾರ. ಅದರ ಪೈಕಿ ಸುಮಾರು 6,997 ಡ್ರೈ ಆಗಿದೆ. ಸುಮಾರು 7,784 ಈಗಾಗಲೇ ಫಂಕ್ಷನ್ ಅಲ್ಲಿ ಇದೆ. ಈ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ನಮ್ಗೆ ಈಗಾಗಲೇ ಗೊತ್ತಿದೆ, ಕಾವೇರಿ ಸ್ಟೇಜು ಫಿಫ್ತ್ ಸ್ಟೇಜ್ ಕೂಡ ಮೇ ಎಂಡ್ಗೆ ಬಹುಶಃ ಪೂರ್ಣಗೊಳ್ತದೆ. ನಾನು 2ರಿಂದಲೇ ಕೆಲವು ಸಮಸ್ಯೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು. ಅಲ್ಲಿ ನಾನು ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗ್ತಾ ಇದ್ದೀನಿ. ನಾನೇ ಖುದ್ದಾಗಿ ಹೋಗಿ ಏನಿದೆ ಅದಕ್ಕೆ ಏನಾದ್ರು ಒಂದು ಜಲ್ದಿ ಬಗೆಹರಿಸಲಿಕ್ಕೆ ಸಾಧ್ಯನಾ, ಇಲ್ಲ ಜಲ್ದಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ, ನೀರನ್ನ ಒಂದು 2 ಕಿಲೋಮೀಟರ್ ಅಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಪಾಯಿಂಟ್ ಕೆಲಸದ್ದು ಅಂತ ಹೇಳಿ ಕಾಂಟ್ರಾಕ್ಟ್ ಮಾಡಿ ತೊಂದರೆ ಇದೆಯಾ ಇನ್ನೊಂದು ಇದೆಯಾ ಅಂತೇಳಿ ನಾವೆಲ್ಲ ಅದನ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಈಗ 7ನೇ ತಾರೀಕುವರೆಗೂ ಎಲ್ಲ ಟ್ಯಾಂಕರ್ ಆಪರೇಟರ್ಸ್ಗೆ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಅಫಿಷಿಯಲ್ ಆಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿದ್ದೇವೆ. ನಮ್ಮ ವಾರ್ಡ್ ಅವರು, ಪೊಲೀಸ್ ಅವರು, RTO ಇಲಾಖೆಯವರು, ಸುಮ್ಮನೆ RTO ಇಲಾಖೆಯವರು ಮತ್ತು ಯಾರ್ಯಾರು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ, ನಮ್ಮ ಪಂಚಾಯತಿ ಮಟ್ಟದವರು, ಜಿಲ್ಲಾ ಪಂಚಾಯತಿ ಕಂಟ್ರೋಲ್, DC office control, ವಿಶೇಷವಾಗಿ ನಮ್ಮ ಬೆಸ್ಕಾಂ ಲೈನ್ ಮ್ಯಾನ್ ಒಳಗೆ ಎಲ್ಲೆಲ್ಲಿ ಬೋರ್ವೆಲ್ಗಳಿದೆ ಅದನ್ನೆಲ್ಲ ಸೋರ್ಸ್ನೆಲ್ಲ ಫಸ್ಟ್ ಟ್ರೇಸ್ ಮಾಡಿ ಅಂತ ಹೇಳಿದ್ದೇವೆ. ಯಾವ ಬೋರ್ವೆಲ್ ಚೆನ್ನಾಗಿದೆ, ಯಾವ ಬೋರ್ವೆಲ್ ಇರಿಗೇಷನ್ ಬೋರ್ವೆಲ್ ಇರ್ಬೋದು, ಕಮರ್ಷಿಯಲ್ ಬೋರ್ವೆಲ್ ಇರ್ಬೋದು, ಯಾವುದೇ ಬೋರ್ವೆಲ್ ಅಲ್ಲಿ ಎಲ್ಲೆಲ್ಲಿ ಸೋರ್ಸ್ ಇದೆ ಅಂತೇಳಿ ಸೋರ್ಸ್ ಎಲ್ಲ ಐಡೆಂಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ನಾವು ಎಲ್ಲ ಹೇಳಿದ್ದೇವೆ, ರೆಡಿಯಾಗಿ ಇಟ್ಕೊಳ್ಳಿ ಅಂತ. ಆಮೇಲೆ ಟ್ಯಾಂಕರ್ಸ್ ಈ ಮಿಲ್ಕ್ ಸ್ವಲ್ಪ ಕಡಿಮೆ ಆಗಿದೆ. ಸೊ ಎಲ್ಲೆಲ್ಲಿ ಟ್ಯಾಂಕರ್ಸ್ ಖಾಲಿ ಇದೆ ಅವನ್ನೆಲ್ಲ ತರ್ಸ್ಕೊಳ್ಳೋದು ಅಂತ ತೀರ್ಮಾನವನ್ನ ಮಾಡಿದ್ದೇವೆ. ಮಿಲ್ಕ್ ಟ್ಯಾಂಕರ್ಸ್ ಕೂಡ ಕ್ಲೀನ್ ಮಾಡ್ಬಿಟ್ಟು ಅದನ್ನ ನೀರನ್ನ ಹೊಡೆಯಕ್ಕೆ ದೊಡ್ಡ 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 ಟ್ಯಾಂಕರ್ಸ್ ಇದೆ, ಅದು ಕೂಡ ಉಪಯೋಗಿಸ್ಕೊಳ್ಳಿಕ್ಕೆ ಈಗಾಗಲೇ ನಾನು ನಮ್ಮ KMF ಅವ್ರಿಗೆ, ಬೆಂಗಳೂರಿಗೆ, ಇಡೀ ರಾಜ್ಯದ ಉದ್ದಗಲೂ ಕೂಡ ಎಲ್ಲೆಲ್ಲಿ ಟ್ಯಾಂಕರ್ಸ್ ಇದೆ ಅದನ್ನೆಲ್ಲ ತರಿಸ್ಕೊಂಡು 2-3 ತಿಂಗಳು ಈ ಬಗೆಯ ಸಮಸ್ಯೆ ಬಗೆಹರೋವರೆಗೂ ಇಟ್ಕೊಳ್ಬೇಕು ಅಂತ. ಆಮೇಲೆ ಸೋರ್ಸ್ಗೆ ಎಲ್ಲಿ ಇರಿಗೇಷನ್ ಬೋರ್ವೆಲ್ಸ್ ಇದೆ ಅವನು ಕೂಡ ಅವ್ರ ಹತ್ರ ಲ್ಯಾಂಡ್ ಓನರ್ಸ್ ಹತ್ರ ಮಾತಾಡಿ ಅವ್ರಿಗೆ ಒಂದಷ್ಟು ಕಾಂಪೋಸಿಷನ್ ಕೂಡ ಕೊಟ್ಟು, ಆದ್ರೆ ನೀರಿನ ಹಕ್ಕು ಸರ್ಕಾರದ್ದು, ನೀರು ಸರ್ಕಾರದ್ದು, ಯಾವ ವೈಯಕ್ತಿಕವಾದ ಯಾರದು ಕೂಡ ಆಸ್ತಿ ಅಲ್ಲ. ಇದು ತಾವು ಕಾನೂನನ್ನ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಯಾವುದೇ ಆಗಿರ್ಲಿ ನೀರು ವೈಯಕ್ತಿಕವಾದಲ್ಲ, ಸರ್ಕಾರದ ನೀರು. ಸರ್ಕಾರ ಯಾವ ನೀರನ್ನು ಬೇಕಾದ್ರೂ ಕಂಟ್ರೋಲ್ ತೆಗೆದುಕೊಳ್ಳಿಕ್ಕೆ ಎಲ್ಲ ತರದ ಕಾನೂನಲ್ಲಿ ಅವಕಾಶ ಇದೆ. ಈ ದೃಷ್ಟಿಯಿಂದ ಕುಡಿಯೋ ನೀರಿನ ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.